ಪಟ್ಟಣದ ವಿವೇಕಾನಂದ ನಗರದಲ್ಲಿ ಜಗದ್ಗುರು ಮನ್ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಉತ್ತರಾದಿ ಮಠ ಶಾಖೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಪೂರ್ವಾರಾಧನೆ ಮಹೋತ್ಸವದ ಸಂಪನ್ನವಾಗಿ ನಡೆಯಿತು. ರಾಯರ ಈ ಪೂರ್ವಾರಾಧನೆ ಮಹೋತ್ಸವದ ಅಂಗವಾಗಿ ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿಯ ಡಿವೈಡರ್ಗೆ ಅಳವಡಿಸಲಾದ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಸೂಚಿಸುವ ನಾಮಫಲಕವನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ ಅನಾವರಣಗೊಳಿಸಿದರು. ಬಳಿಕ ಮಠದಲ್ಲಿ ರಾಯರ ಪೂಜೆ ಕಾರ್ಯಕ್ರಮಗಳು ಭಕ್ತಿಪೂರ್ವಕವಾಗಿ ನಡೆದವು. ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ರಾಯರಿಗೆ ನಮಿಸಿದರು.
ವೆರಿ ಗುಡ್ ಸರಿ ರಾಯರ.
ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣ ಕುಲಕರ್ಣಿ, ಡಾಕ್ಟರ್ ವಿನಾಯಕ ಕುಲಕರ್ಣಿ, ಡಾಕ್ಟರ್ ಭರತೇಶ ಚೌಗಾಲ, ವಾದಿರಾಜ ದೇಶಪಾಂಡೆ, ಶ್ರೀಧರ ಲೋಕಾಪುರ, ರಾಮಚಂದ್ರ ಕುಲಕರ್ಣಿ, ವರುಣ ಕುಲಕರ್ಣಿ, ಪ್ರಭಾಕರ ಕುಲಕರ್ಣಿ, ರಾಘವೇಂದ್ರ ದೇಶಪಾಂಡೆ, ಮಧುಕರ ಸತ್ತಿಗೇರಿ, ಬಾಬುರಾವ ಪಾಟೀಲ, ಪ್ರಸನ್ನ ಕುಲಕರ್ಣಿ, ಭರಮು ಮಾಳಿ, ಮುರುಗೆಪ್ಪ ಟಕ್ಕಣ್ಣವರ, ಗುರುನಾಥ ಸುತಾರ, ಆರ್ಎನ್ ಪಾಟೀಲ, ಪುರಸಭೆ ಸದಸ್ಯ ಆನಂದ ಪಾಟೀಲ, ವರ್ಧಮಾನ ಬದ್ನಿಕಾಯಿ, ಮಾಳು ಹಾಡಕರ, ತವನಪ್ಪ ಬದನಿಕಾಯಿ, ಗುರುರಾಜ ದೇಶಪಾಂಡೆ, ಗೋಪಾಲ ನಾಯಿಕ, ಅರ್ಚಕರಾದ ಸಂಪತ್ ಆಚಾರ ಹಾಗೂ ವಿಠಲ ಆಚಾರ ಉಪಸ್ಥಿತರಿದ್ದರು. ರಮೇಶ್ ಕಾಂಬ್ಳೆ, 9 live news, Raybag.